ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಬರ್ತಾನೆ. ಇದೆಲ್ಲ ನಾವು ಅನುಭವಿಸಿದ್ದನ್ನು ನಾನು ಹೇಳ್ತಾ ಇರ್ತಾ ಇದ್ದೇನೆ. ಅದರಿಂದ ಪತ್ರಕರ್ತರ ಕುಟುಂಬ, ಪತ್ರಕರ್ತರು ಮತ್ತು ಪೊಲೀಸರು ಇದ್ದಾರಲ್ಲ, ಅವರಿಗೆ ಯಾವ ಹಬ್ಬ ಹರಿದಿನ ಇಂಥದ್ದೆಲ್ಲ ಆದರೆ ಕೆಲಸ ಜಾಸ್ತಿ ಇರುತ್ತೆ. ಅವ್ರ ಮನೆಗೆ ಟೈಮ್ ಕೊಡ್ಲಿಕ್ಕೆ ಆಗೋದಿಲ್ಲ. ಏನಾದರೂ ಒಂದು ಗಲಭೆಗಳು ನಡೀತಾ ಇರುತ್ತೆ. ಮತ್ತು ಪೊಲೀಸರ ಸ್ಥಿತಿಯೂ ಹಾಗೆ, ಪತ್ರಕರ್ತರ ಸ್ಥಿತಿಯೂ ಹಾಗೆ. ಇದನ್ನು ಸಮಾಜ ಬಹಳ ಅರ್ಥ ಮಾಡ್ಕೊಳ್ಳೋದು ಕಡಿಮೆ. ಇವತ್ತು ಪತ್ರಕರ್ತರು ಎಲ್ಲ ಸಭೆ ಸಮಾರಂಭಗಳಿಗೆ ಹೋಗ್ತಾರೆ. ನೀವು ಪತ್ರಕರ್ತರೇ ಹಮ್ಮಿಕೊಂಡ ಈ ಸಮಾರಂಭಕ್ಕೆ ಅವ್ರು ಯಾರು ಬರುವುದಿಲ್ಲ. ಈ ಪತ್ರಕರ್ತರಲ್ಲದವರು ಇಲ್ಲಿರಲ್ಲಿ ಎಷ್ಟು ಮಂದಿ ಇದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಬಹಳ ಕಡಿಮೆ ಬರ್ತಾರೆ. ಅದರಿಂದ ಪತ್ರಕರ್ತರ ಕಷ್ಟಗಳು, ಉಳಿದೆಲ್ಲರ ಕಷ್ಟ, ದುಃಖ, ಕಣ್ಣೀರ ಕಥೆಗಳನ್ನು ಪತ್ರಕರ್ತರು ಬರೀತಾರೆ. ಆದರೆ ಪತ್ರಕರ್ತರ ಕಷ್ಟ ಸುಖ ಕಣ್ಣೀರುಗಳನ್ನು ಬರೆಯುವವರು ಯಾರು ಅಂತ ಈ ಪರಿಸ್ಥಿತಿಯಲ್ಲಿ ಇವತ್ತು ಪತ್ರಕರ್ತರು ಇದ್ದಾರೆ. ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ಬಹಳ ಮುಖ್ಯವಾಗಿ ಒಬ್ಬ ಪತ್ರಕರ್ತನ ಸಾಧನೆ ಏನಾದ್ರೂ ಆದ್ರೆ ಅದರ ಅರ್ಧ ಪಾಲು ಅವರ ಮನೆಯವರಿಗೆ ಸಲ್ಬೇಕಂತ ನಂದು ನನ್ನ ಅಭಿಪ್ರಾಯ. ಅವರ ಹೆಂಡತಿ ಮಕ್ಕಳಿಗೆ ಸಲ್ಬೇಕು. ನಾನು ಅನುಭವಿಸಿದ್ದನ್ನು ಹೇಳ್ತಾ ಇದ್ದೇನೆ. ನನ್ನ ಮಗಳಿಗೆ ನಾನು ಟೈಮ್ ಕೊಡ್ಲಿಕ್ಕಾಗಿಲ್ಲ. ಬೆಳಿಗ್ಗೆ ಅವಳನ್ನು ಸ್ಕೂಲ್ಗೆ ಬಿಡುವಾಗ ಮಾತ್ರ ಅವಳ ಮುಖ ನೋಡ್ತಾ ಇದ್ದೆ. ನಾನು ರಾತ್ರಿ ಬರುವಾಗ ಅವಳು ಮಲಗಿರ್ತಾ ಇದ್ಲು. ಅದರಿಂದ ಮಾತುಕತೆನೇ ಇರಲಿಲ್ಲ. ಈಗ ಬೆಳೆದ ನಂತರ ಅವಳು ಕೇಳ್ತಾಳೆ ನನ್ನನ್ನು, ನನಗೆ ಬೇಕಾದಾಗ ನೀನು ಎಲ್ಲಿದ್ದಿ ಅಂತ. ಬಾಲ್ಯದಲ್ಲಿ ಅವಳಿಗೆ ಅಪ್ಪ ಬೇಕಾಗಿರುತ್ತೆ. ನಾನು ನಾನು ಈಗ ಹೇಳ್ತೀನಿ ಮಗಳು ಮಗಳು ಅಂತ, ನಾನು ನನಗೆ ಬೇಕಿದ್ದಾಗ ನೀನು ಎಲ್ಲಿದ್ದಿ ಅಂತ ಕೇಳ್ತಾರೆ. ಬಹುಶಃ ಪತ್ರಕರ್ತರ ಅನೇಕ ಮಕ್ಕಳು ಅವರ ಅಪ್ಪನನ್ನು ಈ ಪ್ರಶ್ನೆ ಕೇಳ್ಬೋದು, ಕೇಳ್ತಾರೆ ಅವರು, ನೀವು ಎಲ್ಲಿದ್ದೀರಿ ಅಂತ. ತಾಯಿಯೇ ನೋಡ್ಕೊಂಡಿರ್ತಾರೆ. ಅದರಿಂದ ಪತ್ರಕರ್ತರ ಈ ರೀತಿಯ ಕಷ್ಟಗಳ ಬಗ್ಗೆ ಯಾರು ಮಾತಾಡೋದಿಲ್ಲ. ಪತ್ರಕರ್ತರ ಬಗ್ಗೆ ಬಹಳ ನೆಗೆಟಿವ್ ಆಗಿ ಬಹಳ ಮಾತಾಡೋರು ಇರ್ತಾರೆ. ಆದರೆ ಇದೊಂದು ಕುಟುಂಬದ ಕಾರ್ಯಕ್ರಮ ಎನ್ನುವ ಕಾರಣಕ್ಕಾಗಿ ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಶಿವಾನಂದ್ ತಗಡೂರವರು ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ ಸಂಘದ ಪರವಾಗಿ. ಬಹಳ ಕ್ರಿಯಾಶೀಲ ಅಧ್ಯಕ್ಷರವರು.
ಆ, ಅವರು ಆ, ನಿಮ್ಮ ಕುಟುಂಬದ ಬಗ್ಗೆ, ಪತ್ರಕರ್ತರ ಕುಟುಂಬದ ಬಗ್ಗೆ ನಾನು ಮಾತಾಡುವಾಗ ತಗಡೂರು ಅವರಿಗೆ ಒಂದು ಆ, ಅವರದ್ದು ಒಂದು ಕ್ರೆಡಿಟ್ ಕೊಡಬೇಕು. ಯಾಕಂದ್ರೆ ಕೊರೋನಾ ದಿನಗಳಲ್ಲಿ ಬಹಳ ಒಳ್ಳೆಯ ಕೆಲಸ ಅವರು ಮಾಡಿದ್ದಾರೆ ಅನ್ನೋದನ್ನು ಕೂಡ ನೀವೆಲ್ಲರೂ ಗಮನಿಸಿದ್ದೀರಿ. ಅದರಿಂದ ಇಲ್ಲಿ ಬಂದ ಮೊದಲಿಗೆ ಆ, ಈ ಪ್ರತಿಭಾವಂತ ಮಕ್ಕಳಿಗೆ, ಪ್ರಶಸ್ತಿ ವಿಜೇತ ಪತ್ರಕರ್ತರಿಗೆ ಮತ್ತು ಅವರ ಎಲ್ಲ ಕುಟುಂಬದವರಿಗೆ ನನ್ನ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ, ಆ, ಮಾಧ್ಯಮ ಕ್ಷೇತ್ರ ನಾನು ಆಗ್ಲೇ ಹೇಳಿದಾಗೆ ಈ ಸಮಾಜದಲ್ಲಿ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತ ಹೇಳಿದ ಇದೆ. ನೀವು ಬೀದಿಯಲ್ಲಿ ಹೋಗಿ ಯಾರ ಹತ್ರ ಆದ್ರೂ ಮಾತಾಡಿದರೆ ಆ, ಬಹಳ ಹೆಮ್ಮೆಯಿಂದ ಏ ಪತ್ರಿಕೆ ನಮ್ಮ ಮಾಧ್ಯಮ ಪತ್ರಿಕೆಗಳು ಬಹಳ ಚೆನ್ನಾಗಿ ಬರ್ತಾ ಇದೆ, ಚಾನೆಲ್ಗಳು ಬಹಳ ಚೆನ್ನಾಗಿ ಬರ್ತಾ ಇದೆ, ಪತ್ರಕರ್ತರೆಲ್ಲ ಬಹಳ ಚೆನ್ನಾಗಿದ್ದಾರೆ ಅಂತ ಯಾರು ಹೇಳುವುದಿಲ್ಲ, ಪ್ರಾಮಾಣಿಕವಾಗಿ ಯಾರು ಹೇಳುವುದಿಲ್ಲ. ಆದ್ರೆ ಈ ದೇಶದಲ್ಲಿ ನೀವು ಒಂದು ಎಂಬತ್ತೆರಡು ಸಾವಿರ ಅಧಿಕೃತ ಪತ್ರಿಕೆಗಳಿದೆ, ಒಂದು ಎಂಟುನೂರು ಟಿವಿ ಚಾನೆಲ್ಗಳಿದೆ, ಒಂದು ಸಾವಿರದ ಇನ್ನೂರು ರೇಡಿಯೋ ಸ್ಟೇಷನ್ಗಳಿದೆ. ನೀವು ಒಂದು ಐದತ್ತು ವರ್ಷಗಳ ಹಿಂದೆ ಹೋಲಿಕೆ ಮಾಡಿದ್ರೆ ಕನ್ನಡ ಕರ್ನಾಟಕದಲ್ಲಿ ಹೊಸ ಹೊಸ ಪತ್ರಿಕೆಗಳು, ಮೊದಲು ಪ್ರಜಾವಾಣಿ, ಕನ್ನಡಪ್ರಭ ಮಾತ್ರ ಇತ್ತು, ಸಂಯುಕ್ತ ಕರ್ನಾಟಕ ಇತ್ತು, ಉದಯವಾಣಿ ಇತ್ತು, ಆಮೇಲೆ ವಿಜಯ ಕರ್ನಾಟಕ, ವಿಜಯವಾಣಿ, ವಿಶ್ವವಾಣಿ, ಸುಮಾರು ಪತ್ರಿಕೆಗಳು ಹುಟ್ಟುತ್ತಾನೆ ಇದೆ. ನೀವು ಯಾವ್ದಾದ್ರೂ ಒಂದು ಪೇಪರ್ ಸ್ಟಾಲ್ಗೆ ಹೋದ್ರೆ ಪತ್ರಿಕೆಗಳು ಸಾಲು ಸಾಲಾಗಿ ನೇತಾಡ್ಕೊಂಡಿರ್ತವೆ. ಆದ್ರೆ ಮಾಧ್ಯಮ ಕ್ಷೇತ್ರದ ಬಗ್ಗೆ ಮಾತಾಡಬೇಕಾದ ಪ್ರಶ್ನೆ ಬಂದಾಗ ಮಾತ್ರ ಯಾರು ಒಳ್ಳೆ ಮಾತುಗಳನ್ನು ಆಡುವುದಿಲ್ಲ. ನಾವು ಹೇಳ್ತಾನೆ ಇರುತ್ತೇವೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಆಗ್ತಾ ಇದೆ, ಮೊದಲಿನ ತರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ. ಇಡೀ ಜಾಗತಿಕ ಮಟ್ಟದ ಸೂಚ್ಯಂಕಗಳನ್ನು ನೋಡಿದರೆ ನಾವು ಇನ್ನೂರು ದೇಶಗಳಲ್ಲಿ ನೂರ ಐವತ್ತೊಂಬತ್ತಕ್ಕೆ ಸ್ಥಾನದಲ್ಲಿದ್ದೇವೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಹರಣ ಆಗ್ತಾ ಇದೆ ಅಂತೆಲ್ಲ ನಾವು ಮಾತಾಡ್ತಾ ಇದ್ದೇವೆ. ಪ್ರಶ್ನೆ ಏನಂದ್ರೆ, ಇಷ್ಟೆಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಆಗುದಿದ್ರೆ ಇಷ್ಟೊಂದು ಸಂಖ್ಯೆಯ ಪತ್ರಿಕೆಗಳು, ಇಷ್ಟೊಂದು ಸಂಖ್ಯೆಯ ಚಾನೆಲ್ಗಳು, ಯೂಟ್ಯೂಬರ್ಗಳು ಇಷ್ಟೊಂದು ಸಂಖ್ಯೆಯಲ್ಲಿ ಯಾಕೆ ಬರ್ತಾ ಇದ್ದಾರೆ ಅಂತ ಪ್ರಶ್ನೆ.